ನಿನ್ನೆ ಏನಾಯಿತು ಅದನ್ನು ಡೀಟೇಲ್ ಆಗಿ ಹೇಳಿ.
ಸರ್, ಮೊನ್ನೆ ಮೊನ್ನೆ ಸಂಜೆ ಆರೂವರೆಗೆ ಆರು ಜನ ಮುಸಲ್ಮಾನರು ಆರು ಜನ ಮುಸಲ್ಮಾನರು ಬಂದು ನಮ್ಮ ಹಿಂದೂ ಹುಡುಗ ಯಾರು ಮುಖೇಶ್ ಅಂತ ಇದ್ದರು, ವ್ಯವಹಾರ ಮೊಬೈಲ್ ವ್ಯಾಪಾರ ಏನಿದೆಯೋ ಅದನ್ನು ಮಾಡ್ತಾ ಕೂತಿದ್ರು. ಆ ಸಮಯದಲ್ಲಿ ಬಂದು Hanuman chalisa ಹಾಕಿದ್ಯಾ, ಜೋರಾಗಿ ಸೌಂಡ್ ಕೊಟ್ಟಿದ್ಯಾ ನೀನು, ಅದನ್ನು ಕಮ್ಮಿ ಮಾಡು, ಆಫ್ ಮಾಡು ಅಂತೇಳಿ ತುಂಬ ಗಾ ದಾಂಧಲೆ ಮಾಡಿದ್ರು, ಗಲಾಟೆ ಮಾಡಿದ್ರು, ಬೈಲಾಟ್ಗಳಾಯಿತು. ಮತ್ತು ಅವನಿಗೆ ಕುತ್ತಿಗೆ ಪಟ್ಟಿ ಹಿಡ್ಕೊಂಡು ಹೊಡೆಯಾಕೋದ್ರು, ಹೊಡೆದ್ರು ಹೊಡೆದ್ರು ಇಲ್ಲೆಲ್ಲನೂ ಕೂಡ ಆಟ ಆಡಿಸ್ಕೊಂಡು ಹೊಡೆದ್ರು.
ರೋಡಲ್ಲಿ ಅಟ್ಲಾಡ್ಸ್ಕೊಂಡು ಹೊಡೆದಿದ್ದಾರೆ.
ಹೊಡೆದ ನಂತರದಲ್ಲಿ ಇವರು ಎಸ್ಕೇಪ್ ಆದರು. ಎಸ್ಕೇಪ್ ಆದಮೇಲೆ ತಿರ್ಗಾ ನಾವೇನು ಮಾಡಿದ್ರಿ, ನಾವು ಎಲ್ಲ ಕಾರ್ಯಕರ್ತರು ನಮ್ಮ ಗಮನಕ್ಕೆ ಬಂದಾಗ ನಾವೆಲ್ಲನೂ ಕೂಡ ಎಲ್ಲ ಒಟ್ಟು ಸೇರಿ ಸ್ಟೇಷನ್ ಹತ್ರ ಹೋಗಿ ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಹೋದರೆ ಸ್ಟೇಷನ್ನಲ್ಲಿ ಇನ್ಸ್ಪೆಕ್ಟರ್ ಇರ್ಬೋದು, ಯಾರನ್ನು ಕೂಡ ಕ್ರಮ ತೊಗೊಳಕ್ಕೆ ಮುಂದಾಗಲಿಲ್ಲ. ಎಫ್ ಐ ಆರ್ ಹಾಕೋಕ್ಕೆ ಮುಂದಾಗಲಿಲ್ಲ. ಎಫ್ ಐ ಆರ್ ಹಾಕೋಕ್ಕೆ ಯಾವಾಗ ಮುಂದಾಗಲಿಲ್ಲ. ನಮ್ಮ ಇಡೀ ಸಂಘಟನೆಯಲ್ಲಿ ನಮ್ಮ ಮತ್ತೆ ನಮ್ಮ ನಮ್ಮ ಕಾರ್ಯಕರ್ತರನ್ನೆಲ್ಲ ಕರೆಸಿದಾಗ ಸುಮಾರು ಮುನ್ನೂರು ನಾನ್ನೂರು ಜನ ಸೇರಿದ್ರಿ. ಸೇರಿದ ಮೇಲೆ ಆ ಪ್ರಭಾವಕ್ಕೊಳಗಾಗಿ ಅವರು ಆ ನಂತರದಲ್ಲಿ ಎಫ್ ಐ ಆರ್ ಮಾಡಿದ್ರು. ಅದಕ್ಕೆ ಮೊದಲು ಅವ್ರು ಮಾಡಲಿಲ್ಲ. ಅದಕ್ಕಾಗಿಯೇ ಇಷ್ಟೆಲ್ಲನೂ ಕೂಡ ದಾಖಲೆಗಳು ಇವೆಲ್ಲನೂ ಕೂಡ ಇವ್ರು ಮಾಡಿರೋವಂಥದ್ದನ್ನು ಅವ್ರು ಕ್ರಮ ತಗೊಳ್ಳಿಲ್ಲ. ಇವೆಲ್ಲನೂ ಕೂಡ ನಾವು ಮಾಡೋದಕ್ಕೆ ಮತ್ತು ಒಂದು ಹೋರಾಟ ಮಾಡೋದಕ್ಕೆ ಇವರೇ ದಾರಿ ಮಾಡಿಕೊಟ್ರು. ಯಾರೋ ಪೊಲೀಸ್ ಸ್ಟೇಷನ್ ಕಡೆಯಿಂದನೇ ದಾರಿ ಮಾಡಿಕೊಟ್ರು. ಅವರೇನಾದರೂ ಅವತ್ತಿನ ದಿನ ಎಫ್ ಐ ಆರ್ ಮಾಡಿ ಇಡೀ ಐದು ಜನ ಆರು ಜನ ಯಾರು ಮುಸಲ್ಮಾನರು ಗೂಂಡಾಗಳಿದ್ರು ಇವ್ರನ್ನೆಲ್ಲ ಅರೆಸ್ಟ್ ಮಾಡಿದಿದ್ರೆ ಇಷ್ಟೆಲ್ಲನೂ ಕೂಡ ಆಗ್ತಾನೆ ಇರಲಿಲ್ಲ. ಇವರೆಲ್ಲನೂ ಕೂಡ ಏನು ಅಲ್ಪಸಂಖ್ಯಾತರು ಅವರು ಅಂತೇಳಿ ಇವತ್ತಿನ ದಿನ ಏನು ಕಾಂಗ್ರೆಸ್ ಸರ್ಕಾರ ಇದೆ, ಆ ಅಲ್ಪಸಂಖ್ಯಾತರಿಗೆ ಸಪೋರ್ಟ್ ಮಾಡೋದ್ರ ಮೂಲಕ ಅವ್ರನ್ನ ಬಂಧಿಸದೆ ಎಫ್ ಐ ಆರನ್ನು ಕೂಡ ಮಾಡದೆ ಇಷ್ಟೆಲ್ಲ ದೊಡ್ಡ ಕಾ ಹೋರಾಟಕ್ಕೆ ಈ ಕಾಂಗ್ರೆಸ್ ಕಾ ಸರ್ಕಾರನೇ ಕಾರಣ ಆಗೋಯ್ತು. ಯಾಕೆ ಅಂದರೆ ಅಲ್ಪಸಂಖ್ಯಾತರಿಗೆ ಸಪೋರ್ಟ್ ಮಾಡೋದ್ರ ಮೂಲಕ ಬಹುಸಂಖ್ಯಾತರನ್ನ ತುಳಿಯುವಂಥ ಒಂದು ಪ್ರಯತ್ನದಲ್ಲಿ ಇವರು ಇಷ್ಟೆಲ್ಲನೂ ಕೂಡ ಆಗ್ತಾ ಇದೆ ನೋಡಿ.
ಒಂದು ಸಮುದಾಯವನ್ನು ಓಲೈಸ್ತಿದೆಯಾ ಸರ್ ಸರ್ಕಾರ?
ಹೌದು, ಸರ್ಕಾರ ಅಲ್ಪಸಂಖ್ಯಾತರನ್ನು ಓಲೈಸೋದನ್ನೇ ಇವೆಲ್ಲನೂ ಕೂಡ ನೋಡಿ. ಎರಡು ದಿನದಿಂದನೂ ಕೂಡ ಎಲ್ಲರನ್ನೂ ಕೂಡ ಕೆಲಸ ಕಾರ್ಯಗಳೆಲ್ಲನೂ ಕೂಡ ಬಿಟ್ಟು ಒಂದು ಹೋರಾಟದಲ್ಲಿ ನಮ್ಮ ಹಿಂದೂ ಬಾಂಧವರೆಲ್ಲನೂ ಕೂಡ ಪ್ರತಿಯೊಬ್ಬರೂ ಕೂಡ ಅಂಗಡಿಗಳು ಪ್ರತಿಯೊಂದನ್ನು ಬಂದ್ ಮಾಡಿ ಇವತ್ತು ದಿನ ಇಲ್ಲಿ ಸೇರಿದ್ದಾರೆ. ಇವತ್ತು ನಿನ್ನೆ ಯಾವಾಗ ಮೂರು ಜನ ಅರೆಸ್ಟ್ ಮಾಡಿದ್ರು, ಮೂರು ಜನನ ಅರೆಸ್ಟ್ ಮಾಡಿ ಇನ್ನಿಬ್ಬರನ್ನ ನಮ್ಮ ಹಿಂದೂಗಳನ್ನೇ ಅರೆಸ್ಟ್ ಮಾಡಿದರು. ನಾವು ಯಾವುದೇ ಕಾರಣಕ್ಕೂ ಕೂಡ ಇದನ್ನು ತೆಗ್ದಾಕ್ಬೇಕು ಹೆಸರು, ಇದರಲ್ಲಿ ಮುಸಲ್ಮಾನರದನ್ನೇ ಪೂರ್ಣ ಪ್ರಮಾಣದಲ್ಲಿ ಅವರೇ ಮಾಡಿರೋದು ಅಂತ ಹೇಳಿದ್ರು ಕೂಡ ಅವರು ಅದು ಗಮನ ಕೊಡಲಿಲ್ಲ. ನಾವೇನು ಮಾಡಿದ್ರಿ, ಇವತ್ತು ಹನ್ನೆರಡು ಗಂಟೆಗೆ Hanuman chalisa ಇಲ್ಲೆಲ್ಲನೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಮಾಡಬೇಕು ಅಂತ ನಾವು ನಮ್ಮ ಯೋಜನೆ ಇದ್ದಿದ್ದು. Hanuman chalisa ಮಾಡೋದಕ್ಕಾಗಿ ಇವತ್ತಿನ ದಿನ ಸುರೇಶ್ ಕುಮಾರು, shobha karandlaje, ಹಾಗೆ ಪಿ ಸಿ ಮೋಹನು, tejasvi surya ಅವರು ಪ್ರತಿಯೊಬ್ಬರೂ ಕೂಡ ಬರೋರಿದ್ರು. ಬರೋವಂಥ ಸಮಯದಲ್ಲಿ ಸಾವಿರಾರು ಜನ ಸೇರಿರುವಂಥ ಕಾರ್ಯಕರ್ತರನ್ನೆಲ್ಲನೂ ಕೂಡ ಎಲ್ಲ ಡಿಪಾರ್ಟ್ಮೆಂಟ್ ಅವರು ಅವ್ರನ್ನ ಚದುರಿಸ್ತಾ ಚದುರಿಸ್ತಾ ಹೋಗ್ತಾ ಹೋದರು. ನಾವು ಇಡೀ ಬಂದು ಕರೆ ಕೊಟ್ರಿ, ಏನೋ ಸಿದ್ದಣ್ಣಗಲ್ಲಿ ಇರ್ಬೋದು, ನಗರಪೇಟೆ, ಎಸ್ ಪಿ ರೋಡು, ಚಿಕ್ಕಪೇಟೆ, ಪ್ರತಿಯೊಂದು ಕಡೆನೂ ಕೂಡ ನಾವು ಬಂದು ಕರೆ ಕೊಡೋಕ್ಕೆ ನಾವು ಮುಂದಾದ್ರಿ. ಆ ಸಮಯದಲ್ಲಿ ನಮ್ಮನ್ನೆಲ್ಲನೂ ಕೂಡ ಎತ್ತಾಕೊಂಡೋಗಿ ಅರೆಸ್ಟ್ ಮಾಡಿದರು. ಅರೆಸ್ಟ್ ಮಾಡಿ ಈಗ ಜಸ್ಟ್ ಐದು ನಿಮಿಷದಲ್ಲಿ ಬಿಟ್ಟಿದ್ರು. ಇದುವರೆಗೂ ಕೂಡ ನಮ್ಮನ್ನ ಮೈಸೂರು ಏನು ಸಿ ಆರ್ ಗ್ರೌಂಡ್ ಇದೆ ಅಲ್ಲಿ ಕರ್ಕೊಂಡೋಗಿ ಕುಂಡಿಸ್ಕೊಂಡಿದ್ರು. ಈಗ ನಾವು ಬಂದಿದ್ದು ಆಚೆಗೆ.
ಸರ್, ಹಿಂದೂಗಳಿಗೆ ಬದುಕಲಿಕ್ಕೆ ಕಷ್ಟ ಆಗಿದೆ ಸರ್ ಈಗ ರಾಜ್ಯದಲ್ಲಿ.
ಇಷ್ಟು ಎಲ್ಲ ನಡೆದಂಥ ಘಟನೆಗಳು. ಅಲ್ಲ, ಈ ಸರ್ಕಾರ ಇದ್ದಾಗ ಯಾರಿಗೂ ಕೂಡ ಅವಕಾಶ ಮಾಡಿಕೊಡ್ತಾ ಇಲ್ಲ. ಈಗ ನೋಡ್ತಾ ಇರ್ಬೋದು ನಾವು ಸುಮಾರು ಘಟನೆಗಳು, ಒಂದೊಂದು ಕೂಡ ಘಟನೆಗಳು ರಾಮೇಶ್ವರ ಕಾಫಿ ಕೆಫೆಲ್ ಆದಂಥದ್ದು ಘಟನೆಗಳು ನೋಡ್ಬೋದು. ಮತ್ತು ಇವರು siddaramaiah ಬಂದಿದ್ದೆ, ಯಾರು ಪಿ ಎಫ್ ಸಂಘಟನೆಗಳು ಅವ್ರು ಇದ್ದಾರಲ್ಲ, ಪಿ ಎಫ್ ಸಂಘಟನೆಗಳು ಪಕ್ಕ ಕ್ರಿಮಿನಲ್ಗಳು ಯಾರ್ಯಾರು ಇದ್ದಾರೆ ಇವ್ರನ್ನೆಲ್ಲನೂ ಕೂಡ ಇವ್ರು ಯಾವಾಗ ಬಿಡುಗಡೆ ಮಾಡಿಸಿದ್ರು ಯಾರೋ ಸಿ ಎಂ siddaramaiah ಸರ್ಕಾರ ಬಂದಮೇಲೆ ಆ ಕ್ರಿಮಿನಲ್ಸ್ಗಳು ಇವೆಲ್ಲನೂ ಕೂಡ ಮಾಡಿಸ್ತಾ ಇರೋದು, ಮಾಡ್ತಾ ಇರೋದು ಇವೆಲ್ಲನೂ ಕೂಡ ಇವೆಲ್ಲನೂ ಕೂಡ ಮಸೀದಿಗಳ ಕಡೆಯಿಂದ ಪೂರ್ಣ ಪ್ರಮಾಣದಲ್ಲಿ ಸಹಕಾರನೂ ಕೂಡ ಇದೆ ಇವ್ರಿಗೆ. ಇವರು ಈ ಪಿ ಎಫ್ ಸಂಘಟನೆಗೆ ಸಂಬಂಧಪಟ್ಟಂಥವ್ರು ಸಾಕಷ್ಟು ಜನ ಎಲ್ಲ ಸೇರಿ ಇವೆಲ್ಲ ಮಾಡ್ತಾ ಇರೋದು.
ಸರ್, ಸರ್ಕಾರ ಇನ್ನೂ ಎಚ್ಚೆತ್ತುಕೊಳ್ಳದಿದ್ರೆ ಏನ್ ಮಾಡ್ತೀರಿ ಸರ್?
ಸರ್ಕಾರ ಸರ್ಕಾರ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಹಿಂದೂಗಳೆಲ್ಲನೂ ಕೂಡ ಪ್ರತಿಯೊಬ್ಬರೂ ಕೂಡ ಇದೇ ರೀತಿ ಏನು ಬಂದು ಕರೆ ಕೊಡೋದ್ರ ಮೂಲಕ, ಒಂದು ಹೋರಾಟ ಮಾಡೋದ್ರ ಮೂಲಕ ಅವ್ರಿಗೆ ನಾವು ಬುದ್ಧಿ ಕಲಿಸ್ತೀರಿ. ಇವಾಗ ಚುನಾವಣೆ ಇರೋದ್ರಿಂದ ಜ ಜ ಮತದಾರರು ಏನಿದಾರೋ ಅವರು ಬುದ್ಧಿ ಕಲಿಸ್ತಾರೆ, ಅವ್ರಿಗೆ
ಅಂದ್ರೆ ಮುನ್ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಬುದ್ಧಿ ಕಲಿಸ್ತೀರಿ ಅಂತ ಹೇಳ್ತೀರಿ
ಕಲಿಸ್ಲೇಬೇಕು. ಜನ ಈಗಾಗಲೇ ನೋಡ್ತಾ ಇದ್ದಾರೆ, ಇಡೀ ದೇಶಾದ್ಯಂತ ಪ್ರತಿಯೊಬ್ಬರು ನೋಡ್ತಾನೆ ಇದ್ದಾರೆ ಅಂದರೆ ಇವ್ರಿಗೆ ಬುದ್ಧಿ ಕಲಿಸ್ಲೇಬೇಕು. ಇಲ್ಲ ಅಂದರೆ ನಮ್ಮ ಹಿಂದೂಗಳಿಗೆ ನೋಡಿ ಈ ರೀತಿ ಸ್ಥಿತಿಗಳು ಬರ್ತಾ ಇರ್ತವೆ.
ಸರ್? ನೀವೇನು ಹೇಳಿ,
ಇವತ್ತು ಬೆಳಗ್ಗೆ ಮುಖೇಶ್ ಅವ್ರ ಅಂಗಡಿ ಮುಂದೆ hanuman chalisa ಮೂಲಕ ನಾವು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದು. ಒಂದು ದಂಡ ತಗೊಂಡಿಲ್ಲ, ಒಂದು ಕಲ್ಲು ತಗೊಂಡಿಲ್ಲ, ಏನೂ ಇಲ್ಲ. ಆದರೂ ಕೂಡ ಇವರು ಪೊಲೀಸರು ನಮ್ಮ ಶಾಸಕರು ಮತ್ತು ನಮ್ಮ ಲೋಕಸಭಾ ಸದಸ್ಯರನ್ನ ದರ ದರನೇ ಎಳ್ಕೊಂಡೋಗಿ ಅರೆಸ್ಟ್ ಮಾಡಿದ್ದಾರೆ. ಎಲ್ಲ ಕಾರ್ಯಕರ್ತರನ್ನ ಎಳ್ಕೊಂಡೋಗಿ ಅರೆಸ್ಟ್ ಮಾಡಿದ್ದಾರೆ. ನಾವಿಲ್ಲಿ ಹೋರಾಟ ಏನೂ ಮಾಡ್ತಾ ಇಲ್ಲ. ಹನುಮಾನ್ ಚಾಲೀಸ್ನ ನಾವು ಹೇಳಲಿಕ್ಕೆ ಪ್ರಾರಂಭ ಮಾಡಿದ ತಕ್ಷಣ ಎಳ್ಕೊಂಡೋಗಿ ಹೋರಾಟ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಮತ್ತು ಭಾರತದಲ್ಲಿ ಮೂರನೇ ಸ್ಥಾನ ಟ್ಯಾಕ್ಸ್ ಕಟ್ಟುವಂಥ ಕ್ಷೇತ್ರ ಇದು, ಎಸ್ ಪಿ ರೋಡ್ ಮತ್ತು ಈ ಬಜಾರು. ಈ ಬಜಾರ್ನಲ್ಲೇ ನಾವು ವ್ಯಾಪಾರ ಮಾಡಲಿಕ್ಕೆ ಅವಕಾಶ ಆಗಲಿಲ್ಲ ಅಂದರೆ ಇನ್ನೆಲ್ಲಿ ಅವಕಾಶ ಮಾಡಬೇಕು? ಇಡೀ ದೇಶಕ್ಕೆ ಮೂರನೇ ಸ್ಥಾನ ಟ್ಯಾಕ್ಸ್ ಕಟ್ಟುವಂಥ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಇವತ್ತೊಂದು ದಿನ ನಮಗೆ ವ್ಯಾಪಾರ ಮಾಡಲಿಕ್ಕೆ ನೆಮ್ಮದಿ ಮತ್ತು ರಕ್ಷಣೆ ಇಲ್ಲ. ದಯಮಾಡಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊತೀನಿ, ಇಂಥ ಒಂದು ಕ್ಷೇತ್ರದಲ್ಲಿ ಎಲ್ಲ ಕಾರ್ಯಕರ್ತರಿರ್ಬೋದು, ಎಲ್ಲ ಹಿಂದೂ ಬಾಂಧವರಿಗೆ ರಕ್ಷಣೆಯನ್ನು ಕೊಡಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಒಂದೇ ಧರ್ಮಕ್ಕೋಸ್ಕರ ಓಲೈಸಬೇಡಿ. ಓಟ್ ಹಾಕಿಸ್ಕೊಳ್ಬೇಕಾದ್ರೆ ಮಾತ್ರನೇ, ಆದರೆ ಒಬ್ಬ ಮುಖ್ಯಮಂತ್ರಿ ಆದನು ಇಡೀ ಸಮಾಜನ ಕಾಪಾಡುವಂಥ ಕರ್ತವ್ಯ ಇರುತ್ತೆ. ಪರಮೇಶ್ವರ್ ಅವ್ರಿಗೂ ಕೂಡ ಇದ್ರ ಮೂಲಕ ನಾನು ನಿಮ್ಮ ಮೂಲಕ ಮನವಿ ಮಾಡ್ತೀನಿ, ರಕ್ಷಣೆ ಕೊಡಬೇಕು ಇಲ್ಲಿರೋ ವ್ಯಾಪಾರಸ್ಥರಿಗೆ.
ಇನ್ನೂ ಎಚ್ಚೆತ್ತುಕೊಳ್ಳದ ಸರ್ಕಾರಕ್ಕೆ ಏನು ಹೇಳ್ತೀರಿ?
ಇನ್ನೂ ಹೆಚ್ಚೋದ್ರು ಅಂದರೆ ಮುಂದಿನ ದಿನಗಳಲ್ಲಿ ಎಂ ಪಿ ಚುನಾವಣೆ ಬರ್ತಾ ಇದೆ, ಅದರಲ್ಲಿ ನಾವು ಕ ಪಕ್ಕ ಉತ್ತರವನ್ನು ಕೊಡೋದ್ರ ಮೂಲಕ ಅವ್ರನ್ನ ಮುಖಭಂಗ ಮಾಡೋವಂಥದ್ರ ಮೂಲಕ ಹೋರಾಟ ಮಾಡ್ತೀವಿ ನಾವು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.